Bajrang ಕಾರ್ಯಕರ್ತನ ಮೇಲೆ ಹಲ್ಲೆ. ಧಾರವಾಡ ಉಪನಗರ ಠಾಣೆ ಎದುರು ಬಜರಂಗದಳದ ಕಾರ್ಯಕರ್ತರಿಂದ ಪ್ರತಿಭಟನೆ. ಧಾರವಾಡ ತಾಲೂಕಿನಲ್ಲಿ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಗೋವುಗಳ ರಕ್ಷಣೆಗೆ ಮುಂದಾಗಿದ್ದ ಬಜರಂಗದಳ ಕಾರ್ಯಕರ್ತರ ಹಾಗೂ ಉರಗ ರಕ್ಷಕನಾದ ಸೋಮಶೇಖರ ಎಂಬುವರ ಮೇಲೆ ಅನ್ಯ ಕೋಮಿನ ಜನ ಹಲ್ಲೆ ಮಾಡಿದ್ದಾರೆ. ಈ ಹಲ್ಲೆಯನ್ನ ಖಂಡಿಸಿ ಧಾರವಾಡ ಉಪನಗರ ಪೊಲೀಸ್ ಠಾಣೆ ಎದುರು ಬಜರಂಗದಳದ ಕಾರ್ಯಕರ್ತರು, ಮುಖಂಡರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಸೋಮಶೇಖರ ಅವರ ಮೇಲೆ ಹಲ್ಲೆ ಮಾಡಿದ ಅನ್ಯ ಕೋಮಿನ ಜನರನ್ನ ಬಂಧಿಸುವಂತೆ ಆಗ್ರಹಿಸಿ ಬಜರಂಗದಳ ಕಾರ್ಯಕರ್ತರು ಉಪನಗರ ಠಾಣೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಪ್ರಸಂಗ ನಡೆಯಿತು. ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಸೋಮಶೇಖರ ಧಾರವಾಡದ ಹಳೆ ಎಪಿಎಂಸಿ ಬಳಿ ಅಕ್ರಮವಾಗಿ ಗೋವುಗಳನ್ನು ಸಾಗಿಸಲಾಗುತ್ತಿದ್ದ ವಾಹನವೊಂದನ್ನು ತಡೆಯಲು ಹೋದಾಗ ಸೋಮಶೇಖರ್ ಅವರ ಮೇಲೆ ಮನಬಂದಂತೆ ಹಲ್ಲೆ ನಡೆದಿದೆ. ಇದರಿಂದ ಕಂಗಾಲಾಗಿರುವ ಬಜರಂಗದಳ ಹಾಗೂ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಧಾರವಾಡ ಉಪನಗರ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು.
ದೂರ ಹೋಗಿ ನಿಂದ್ರಾಕತ್ತಣ್ಣ, ಪೊಲೀಸರು ಬರತ್ತಾರ, ವೇಟ್ ಮಾಡ್ರಿ ವೇಟ್ ಮಾಡ್ರಿ ಅಂತಂದೆ. ಅಷ್ಟೊಂದು ಹಿಂಗೆ ಜಗ್ಗಿದ ಅಣ್ಣ, ಜಗ್ಗಿದ್ ಬೈಬೇಡ್ರಿ ನಂಗೆ, ನಾನು ಅವ್ನು ಮುಟ್ಟೇ ಇಲ್ಲ ಅಂತ ಹೇಳಾಕತ್ತೀನಿ. ಆ ಸಂಗೋಡ್ದ ಜಾಡಿಸಿ ಓದ್ಬಿಟ್ರಣ.
ಎಲ್ಲೆಲ್ಲಿ ಹೊಡೆದ್ರು?
ಇಲ್ಲಿ ಪಕಡಿಗಣ ಆಯ್ತಣ್ಣ.
ಹ್ಞೂ.
ನಾ ಹಿಂಗೆ ತಲೆ ಹಿಡ್ಕೊಂಡು ಯವ್ವ ಅನ್ನೋ ತನಕ ಅಂದ್ರೆ ಹಾಕ್ಕೊಂಡು ಹೊಡಾಕತ್ ಬಿಟ್ರಣ. ಏನೇನು ತೊಗೊಂಡು ಹೊಡೆದ್ರೆ ಗೊತ್ತಿಲ್ಲ, ಕಲ್ಲ ತಗೊಂಡು ಇಲ್ಲಿ ಹರ್ದಾರಣ, ಇಲ್ಲಿ ಹರ್ದಾರ, ಕಿವಿ ಹರ್ದಾರ, ಆಮ್ಯಾಕ ಇದು ಕಣ್ಣಿಗೆ ಪಂಚ್ ಹೊಡೆದಾರಣ ಹಿಂಗೆ ಮಾಡಿ.
ಹೊಟ್ಟಿ ಇಲ್ಲೆಲ್ಲ ತೋರಿಸಿ. ಹ್ಞೂ.
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಇಲ್ಲೆಲ್ಲ ಪೇನ್ ಆಗತೈತಣ್ಣ ನಂಗೆ.
ಕಲ್ಲು ಬಾತೈತೆ ಸ್ವಲ್ಪ. ಹ್ಞೂ.
ಇದು ಮಾತ್ರ ಇಲ್ಲಿ ಚೆಸ್ಟಿಗೆ ಮಾತ್ರ ಭಾಳ ಕೆಟ್ಟ ಪೇನ್ ಆಗತೈತಿ, ಇಲ್ಲಿ ಹೊಟ್ಟಿಗೆ ಮಾತ್ರ ಭಾಳ.